ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯರೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಭಾರತದ ಆರ್ಥಿಕತೆಗೆ ಸಂಬಂಧಪಟ್ಟಂತೆ ಹಿಂದಿನ ಎರಡು ವಿಡಿಯೋಗಳಲ್ಲಿ ಮಾಹಿತಿಯನ್ನ ಹಂಚಿಕೊಳ್ಳಲಾಗಿದೆ. ಇವತ್ತಿನ ಈ ಒಂದು ಅವಧಿಯಲ್ಲಿ ಭಾರತದ ಕೃಷಿ ವಲಯವು ಎದುರಿಸುವಂತ ಸಮಸ್ಯೆಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ. ವಿಡಿಯೋವನ್ನ ಪ್ರಥಮ ಬಾರಿ ನೋಡುವಂತ ಅಭ್ಯರ್ಥಿಗಳು ಅಥವಾ ವಿದ್ಯಾರ್ಥಿಗಳು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ, ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಭಾರತದ ಕೃಷಿ ವಲಯದ ಮೊದಲನೇ ಸಮಸ್ಯೆ ನೀರಾವರಿ ಸೌಲಭ್ಯಗಳ ಕೊರತೆಯನ್ನ ಅನುಭವಿಸುತ್ತಿದೆ. ಏನು, ಯಾಕ ಈ ಕೃಷಿ ವಲಯ ಸಮಸ್ಯೆ ಒಳಗೈತೆ ಅಂತಂದ್ರ, ಯಾಕೆ ಡೆವಲಪ್ಮೆಂಟ್ ಆಗಿಲ್ಲ ಅಂತಂದ್ರ, ನಮ್ಮ ದೇಶದೊಳಗ ಇನ್ನೂ ಕೂಡ ಇದಕ್ಕೆ ಬೇಕಾದಂತ ನೀರಾವರಿ ಸೌಲಭ್ಯಗಳನ್ನ ಒದಗಿಸಿ ಕೊಟ್ಟಿಲ್ಲ. ಇಲ್ಲಿ ದೇಶದ ಒಟ್ಟು ಕೃಷಿ ಭೂಮಿಯ ಶೇಕಡ ಅರವತ್ತೆಂಟಕ್ಕಿಂತಲೂ ಅಧಿಕ ಭಾಗ ಮಳೆಯನ್ನ ಅವಲಂಬಿಸಿದೆ. ಇಲ್ಲಿ ನೋಡ್ರಿ, ಟೋಟಲ್ ಹಂಡ್ರೆಡ್ ಪರ್ಸೆಂಟ್ ಒಳಗ ಶೇಕಡ ಸಿಕ್ಸ್ಟಿ ಏಟ್ ಅಷ್ಟು ಭೂಮಿ ಯಾವುದನ್ನ ಅವಲಂಬನೆ ಮಾಡಿದೆ? ಮಳೆಯನ್ನ ಅವಲಂಬಿಸಿದೆ. ಹೀಗಾಗಿ ನಮ್ಮ ದೇಶದೊಳಗಿರುವಂತ ಮಳೆ ಹೆಂಗಂತಂದ್ರ, ಇದು ಸ್ವಲ್ಪ ನೋಡ್ರಿ, ನಮ್ಮಲ್ಲಿರುವಂತ ಮಳೆ ಹೆಂಗಂತಂದ್ರ ಮಳೆ ಒಂದಿಗಿನ ಜೂಜಾಟವಂತ ನಾವು ಕರಿತೀವಿ. ಭಾರತದ ಕೃಷಿ ವ್ಯವಸ್ಥೆಯನ್ನ ಮಳೆ ಒಂದಿಗಿನ ಜೂಜಾಟ ಅಂತ ಕರಿತೀವಿ. ಯಾಕಂತಂದ್ರ ಸಮಯಕ್ಕೆ ಸರಿಯಾಗಿ ದೇಶದಲ್ಲಿ ಮಳೆ ಆಗೋದಿಲ್ಲ. ಹೀಗಾಗಿ ಆ ಮಳೆ ಆಗದ ಸಮಯದೊಳಗ ನಮ್ಮ ದೇಶದೊಳಗ ಉತ್ತಮವಾದಂತ ನೀರಾವರಿ ಸೌಲಭ್ಯ ಇತ್ತಂತಂದ್ರ ನಾವು ಈ ಸಮಸ್ಯೆಯನ್ನ ನಿವಾರಣೆ ಮಾಡಿ ಪ್ರಾಥಮಿಕ ವಲಯವನ್ನ ಅಭಿವೃದ್ಧಿಯನ್ನ ಗೊಳಿಸಬಹುದು. ಹೀಗಾಗಿ ಈ ಭಾರತದ ಕೃಷಿ ವಲಯದ ಮೊದಲನೇ ಸಮಸ್ಯೆ ಏನು? ನೀರಾವರಿ ಸೌಲಭ್ಯದ ಕೊರತೆ ಎದ್ದು ಕಾಣ್ತದ. ಎರಡನೇದು, ಸೆಕೆಂಡ್ ಒನ್, ಇನ್ನೊಂದು ಸಮಸ್ಯೆ ಕಡಿಮೆ ಉತ್ಪಾದಕತೆಯನ್ನ ಎದುರಿಸುತ್ತಿದೆ. ಇಲ್ಲಿ ನೋಡಿ, ಭಾರತದ ಕೃಷಿ ಕ್ಷೇತ್ರ ಎದುರಿಸುತ್ತಿರುವಂತಹ ಅನೇಕ ಸಮಸ್ಯೆಗಳಲ್ಲಿ ಬಹಳ ಗಂಭೀರವಾದ ಸಮಸ್ಯೆ ಅಂತಂದ್ರ ಕಡಿಮೆ ಉತ್ಪಾದಕತೆಯಾಗಿದೆ. ಮುಂದುವರೆದ ದೇಶಗಳ ಕೃಷಿಯ ಜೊತೆಗೆ ನಾವು ಹೋಲಿಕೆ ಮಾಡಿಕೊಂಡಾಗ ಭಾರತದ ಕೃಷಿ ಉತ್ಪಾದಕತೆ ತುಂಬಾ ಕಡಿಮೆ ಇರುವುದು ಕಂಡು ಬರ್ತದ. ನಾವು ಏನ್ ಅಭಿವೃದ್ಧಿಶೀಲ ದೇಶಗಳದಾವಲ್ಲ, ಅಭಿವೃದ್ಧಿ ಹೊಂದಿದ ದೇಶಗಳದಾವಲ್ಲ, ಆ ದೇಶಗಳ ಜೊತೆಗೆ ನಮ್ಮ ದೇಶದ ಉತ್ಪಾದಕತೆಯನ್ನ ಹೋಲಿಕೆ ಮಾಡಿಕೊಂಡಾಗ ನಮ್ಮ ದೇಶದ ಉತ್ಪಾದಕತೆ ಏನೈತಿ? ಕಡಿಮೆ ಐತಿ. ಇಲ್ಲಿ ನೋಡ್ರಿ, ಭೂಮಿಯ ಉತ್ಪಾದಕತೆ ಆಗ್ಬೋದು, ಶ್ರಮದ ಉತ್ಪಾದಕತೆ ಆಗ್ಬೋದು, ಎರಡರಲ್ಲಿ ಕೂಡ ನಾವೇನಿದ್ದೀವಿ, ಬಹಳ ಹಿಂದೆ ಇರುವಂತ ಸನ್ನಿವೇಶವನ್ನ ನಾವು ಕಾಣಬಹುದು. ಇಲ್ಲಿ ನೋಡ್ರಿ, ಪ್ರತಿ ಕಾರ್ಮಿಕನ ಉತ್ಪಾದಕತೆಯ ಉತ್ಪಾದಕತೆ ಮುಂದುವರೆದ ದೇಶಗಳಲ್ಲಿ ಕಾರ್ಮಿಕರ ಉತ್ಪಾದಕತೆ ಶೇಕಡ ಒಂದಕ್ಕಿಂತಲೂ ಕಡಿಮೆ ಇದೆ. ನೋಡ್ರಿ, ಇಲ್ಲಿ ನಮ್ದು ಪರಿಸ್ಥಿತಿ ಹೆಂಗೈತಿ? ಒಂದಕ್ಕಿಂತ ಕಡಿಮೆ ಇದೆ. ಹೀಗಾಗಿ ಆಹಾರ ಧಾನ್ಯಗಳ ಉತ್ಪಾದಕತೆಯಲ್ಲಿ ಕೂಡ ಈ ಸಮಸ್ಯೆ ಕಂಡು ಬರ್ತದೆ. ಹೀಗಾಗಿ ಭಾರತದ ಕೃಷಿ ವ್ಯವಸ್ಥೆ ಎದುರಿಸುವಂತ ಎರಡನೇ ಸಮಸ್ಯೆ ಏನು? ಕಡಿಮೆ ಉತ್ಪಾದನೆ ಸಾಮರ್ಥ್ಯವನ್ನ ನಮ್ಮ ಈ ಕೃಷಿ ವಲಯ ಒಳಗೊಂಡಿದೆ. ಇದು ಎರಡನೇ ಸಮಸ್ಯೆ. ನೆಕ್ಸ್ಟ್ ನೋಡ್ರಿ, ಸಣ್ಣ ಹಿಡುವಳಿಗಳ ಸಮಸ್ಯೆ. ಇಲ್ಲಿ ನೋಡ್ರಿ, ಜನಸಂಖ್ಯೆ ಒತ್ತಡ, ಪಿತ್ರಾರ್ಜಿತ ಆಸ್ತಿಯ ಹಕ್ಕು ಮುಂತಾದ ಕಾರಣಗಳಿಂದಾಗಿ ದೇಶದಲ್ಲಿ ಭೂಮಿ ಹರಿದು ಹಂಚಿ ಹೋಗಿ ಸಣ್ಣ ಮತ್ತು ಅತಿ ಸಣ್ಣ ಹಿಡುವಳಿಗಾಗಿ ಅಸ್ತಿತ್ವಕ್ಕೆ ಬಂದಿದೆ. ಇಷ್ಟಿರುವಂತ ಭೂಮಿ ಈಗೇನಾಗಿದೆ? ಹಿಂಗ ಭಾಗವಾಗಿ ವಿಂಗಡಣೆ ಆಗಿದೆ. ಯಾಕಂತಂದ್ರ ಜನಸ ಒಂದು ಜನಸಂಖ್ಯೆ ಒತ್ತಡ ಆಗ್ಬೋದು, ಇನ್ನೊಂದು ಪಿತ್ರಾರ್ಜಿತ ಆಸ್ತಿ ಹಕ್ಕಿನಿಂದಾಗಿ ಭೂಮಿ ಏನಾಗೈತಿ? ಸಣ್ಣ ಸಣ್ಣ ಭಾಗವಾಗಿ ವಿಂಗಡಣೆ ಆಗಿದೆ. ಈ ತೆರನಾಗಿ ಸಣ್ಣ ಸಣ್ಣ ಭಾಗವಾದಾಗ ಏನ್ ಸಮಸ್ಯೆ ಆಗತ್ತಂತಂದ್ರ, ಸಣ್ಣ ಹಿಡುವಳಿಗಳಲ್ಲಿ ವೈಜ್ಞಾನಿಕ ಬೇಸಾಯದ ಕ್ರಮವನ್ನ ಅನುಸರಿಸಲು ಸಾಧ್ಯ ಆಗುವುದಿಲ್ಲ. ಹೀಗಾಗಿ ಇದು ಎದುರಿಸುವಂತ ಮತ್ತೊಂದು ಸಮಸ್ಯೆ. ನೋಡಿದ್ರ, ಭೂಮಿ ಸಣ್ಣ ಇದ್ದು ಅಂತಂದ್ರ ಏನು ಅತ್ಯಾಧುನಿಕ ಯಂತ್ರೋಪಕರಣಗಳಾಗ್ಬೋದು, ಆಮೇಲೆ ಆಧುನಿಕ ತಂತ್ರಜ್ಞಾನ ಆಗ್ಬೋದು, ಅಂತವುಗಳನ್ನ ಈ ಸಣ್ಣ ಸಣ್ಣ ಭೂಮಿಯಲ್ಲಿ ಅಳವಡಿಕೆ ಮಾಡಲು ಸಾಧ್ಯ ಆಗೋದಿಲ್ಲ. ಹೀಗಾಗಿ ಇನ್ನೊಂದು ಸಮಸ್ಯೆ ಏನು? ಸಣ್ಣ ಹಿಡುವಳಿಗಳ ಸಮಸ್ಯೆ. ಇದು ಭಾರತದ ಆರ್ಥಿಕತೆ ಮತ್ತೊಂದು ಸಮಸ್ಯೆ ಆಗಿದೆ. ನೆಕ್ಸ್ಟ್ ನೋಡ್ರಿ, ಭೂಮಿಯ ಮೇಲೆ ಭಾರಿ ಅವಲಂಬನೆ. ನಮ್ಮ ದೇಶದಲ್ಲಿ ಈ ಕೃಷಿ ಹೆಂಗ್ ಒತ್ತಡ ಜಾಸ್ತಿ ಆಗತ್ತೆ ಅಂತಂದ್ರ, ಜನಸಂಖ್ಯೆ ಪ್ರಮಾಣ ಹೆಚ್ಚಳವಾಗುವಂತ ನಮ್ಮ ದೇಶದೊಳಗ ನಗರೀಕರಣದ ಅಭಾವ ಕಂಡು ಬರ್ತದ. ಇಲ್ಲಿ ನಮ್ಮ ದೇಶದಲ್ಲಿ ಈ ಭೂಮಿಯ ಮೇಲೆ ಎಷ್ಟು ಅವಲಂಬನೆ ಇದೆ ಅಂತಂದ್ರ, ಶೇಕಡ ಸಿಕ್ಸ್ಟಿ ಸೆವೆನ್ ಕ್ಕಿಂತಲೂ ಅಧಿಕ ಜನ ಈ ಪ್ರಾಥಮಿಕ ವಲಯವನ್ನ ಅವಲಂಬನೆಯನ್ನ ಹೊಂದಿದ್ದೇವೆ. ಹೀಗಾಗಿ ಈ ಅಧಿಕ ಒತ್ತಡದಿಂದಾಗಿ ಸಣ್ಣ ಭೂ ಹಿಡುವಳಿಗಳು ಅಸ್ತಿತ್ವಕ್ಕೆ ಬಂದಿವೆ. ಈ ಸಣ್ಣ ಹಿಡುವಳಿಗಳು ಅಸ್ತಿತ್ವಕ್ಕೆ ಬಂದು ಅಂತಂದ್ರ ಕೃಷಿ ಉತ್ಪಾದಕತೆ ಏನಾಗತ್ತಿ? ಕುಂಠಿತವಾಗುವಂತ ಸಂಭವ ಇರ್ತದ. ಇದು ಮತ್ತೊಂದು ಆಗುವಂತ ಸಮಸ್ಯೆ. ನೆಕ್ಸ್ಟ್ ಒನ್ ನೋಡ್ರಿ, ನೆಕ್ಸ್ಟ್ ಒನ್, ಫಿಫ್ತ್ ಒನ್ ಗ್ರಾಮೀಣ ಋಣಭಾರ ಅಂತೇಳಿ. ಇದಕ್ಕೆ ಸಂಬಂಧಪಟ್ಟಂತೆ ದೇಶದಲ್ಲಿ ರೈತರು ಋಣಭಾರದಲ್ಲಿ ನರಳುತ್ತಿದ್ದಾರೆ. ಋಣ ಅಂದ್ರ ಸಾಲ ಅಂದಂಗ. ನಮ್ಮ ದೇಶದ ರೈತರು ಸಾಲದಲ್ಲಿ ನರಳುವಂತ ಸನ್ನಿವೇಶ ಇದೆ. ಕೃಷಿ ಉಪಯೋಗಗಳಲ್ಲದೆ ವಿವಾಹ, ಹಬ್ಬ ಹರಿದಿನಗಳು, ಉತ್ಸವ ಮುಂತಾದ ಉದ್ದೇಶಗಳಿಗೆ ನಮ್ಮ ದೇಶದ ಜನ ಸಾಲ ಮಾಡುವಂತ ಒಂದು ಸಂಭವ ಇರ್ತದ. ಹೀಗೆ ಈ ಅಣು ಉತ್ಪಾದಕತೆ ಉದ್ದೇಶಗಳಿಗೆ ಸಾಲದ ಹಣವನ್ನ ಬಳಸಿಕೊಂಡಾಗ ಅವನು ಕಾಮನ್ ಆಗಿ ಸಾಲದಲ್ಲಿ ಉಳಿಯುವಂತ ಸನ್ನಿವೇಶ ಉದ್ಭವಿಸುತ್ತದೆ. ಇದರ ಜೊತೆಗೆ ಜೊತೆಗೆ ಕೃಷಿಕನ ಆದಾಯ ವಿವಿಧ ಕಾರಣಗಳಿಂದಾಗಿ ತುಂಬಾ ಕಡಿಮೆ ಇದೆ. ಏನ್ರಿ, ಆ ಕೃಷಿಯಲ್ಲಿ ಕೆಲಸ ಮಾಡುವಂತ ಕೃಷಿಕನ ಆದಾಯ ವಿವಿಧ ಕಾರಣಗಳಿಂದ ಕಡಿಮೆ ಇದೆ. ಹೀಗಾಗಿ ಹೀಗಾಗಿ ಭಾರತದ ರೈತ ಸಾಲದಲ್ಲಿಯೇ ಹುಟ್ಟಿ ಅಥವಾ ಸಾಲದಲ್ಲಿಯೇ ಜನಿಸಿ, ಸಾಲದಲ್ಲಿಯೇ ಬೆಳೆದು, ಸಾಲದಲ್ಲಿ ಸತ್ತು ತನ್ನ ಮಕ್ಕಳಿಗೆ ಆ ಸಾಲವನ್ನ ಹೊರೆಯನ್ನ ಬಳುವಳಿಯಾಗಿ ಬಿಟ್ಟು ಹೋಗುತ್ತಾನೆ. ಇದು ಭಾರತದ ರೈತನ ಒಂದು ಪರಿಸ್ಥಿತಿ ಆಗಿದೆ. ಇದು ಎದುರಿಸುವಂತ ಮತ್ತೊಂದು ಸಮಸ್ಯೆ. ನೆಕ್ಸ್ಟ್ ಒನ್ ಇನ್ನೊಂದು ಯಾವುದು? ಪುರಾತನ ತಂತ್ರಜ್ಞಾನದ ಬಳಕೆ. ಇದು ಮತ್ತೊಂದು ಸಮಸ್ಯೆ ಆಗಿದೆ. ನಮ್ಮ ದೇಶದೊಳಗ ಇನ್ನೂ ಕೂಡ ಹಳೆಯ ಅವೈಜ್ಞಾನಿಕ ಪದ್ಧತಿಯನ್ನ ಅನುಸರಿಸುವುದನ್ನ ನಾವು ಕಾಣಬಹುದು. ಇಲ್ಲಿ ಇವತ್ತಿಗೂ ಕೂಡ ನಮ್ಮ ಭಾರತೀಯ ರೈತನು ಅತ್ಯಾಧುನಿಕ ಯಂತ್ರೋಪಕರಣಗಳನ್ನ ಬಳಸಲು ಇನ್ನೂ ಕೂಡ ಗಮನವನ್ನ ಹರಿಸಿಲ್ಲ. ಬಹುಸಂಖ್ಯೆಯ ಜನರು ಸಣ್ಣ ಹಿಡುವಳಿದಾರರಾಗಿದ್ದು ಅಥವಾ ಬಡವರಾಗಿದ್ದು ಮುಂದುವರೆದ ಉತ್ಪಾದನಾ ತಂತ್ರಗಳನ್ನ ಅನುಸರಿಸಲು ಅಸಮರ್ಥರಾಗಿರುತ್ತಾರೆ. ಹೀಗಾಗಿ ಈ ಹಣಕಾಸಿನ ಅಡಚಣೆಯು ಯಾಂತ್ರೀಕರಣ ಮತ್ತು ವೈಜ್ಞಾನಿಕ ಬೇಸಾಯಕ್ಕೆ ಅಡ್ಡಿಯಾಗಿ ಪರಿಣಮಿಸಿದೆ. ಹೀಗಾಗಿ ಮತ್ತೊಂದು ಸಮಸ್ಯೆಯನ್ನು ಪುರಾತನ ತಂತ್ರಜ್ಞಾನದ ಬಳಕೆ ಆಗಿದೆ. ಇನ್ನೊಂದು ಮಾರುಕಟ್ಟೆ ಸೌಲಭ್ಯದ ಕೊರತೆ. ಇದು ಕೂಡ ಪ್ರಮುಖವಾಗಿ ಕಂಡು ಬರ್ತದೆ. ದೇಶದಲ್ಲಿ ಕೃಷಿ ಮಾರುಕಟ್ಟೆ ಸೌಲಭ್ಯದ ಕೊರತೆಯನ್ನ ಅನುಭವಿಸುವಂತ ದೇಶವಾಗಿದೆ. ನಮ್ಮ ದೇಶದೊಳಗ ಈ ಕೃಷಿ ಮಾರುಕಟ್ಟೆ ಸೌಲಭ್ಯಗಳು ಇನ್ನೂ ಕೂಡ ಸರಿಯಾಗಿ ಅಭಿವೃದ್ಧಿಯನ್ನ ಗೊಂಡಿಲ್ಲ. ಇದರಿಂದಾಗಿ ಭಾರತೀಯ ರೈತನು ತಾವು ಬೆಳೆದ ಬೆಳೆಗಳಿಗೆ ಸರಿಯಾದ ಬೆಲೆಯನ್ನ ಪಡೆಯಲು ಸಾಧ್ಯವಾಗುತ್ತಿಲ್ಲ. ಇಲ್ಲಿ ನೋಡ್ರಿ, ನಮಗೇನಾದ್ರೂ ಯೋಗ್ಯವಾದ ಮಾರುಕಟ್ಟೆ ಸೌಲಭ್ಯ ಇತ್ತಂತಂದ್ರ ನಾವು ಯೋಗ್ಯವಾದ ಬೆಲೆಯನ್ನ ಪಡಿಬಹುದು. ಇಲ್ಲಿ ಮಾರುಕಟ್ಟೆ ಸೌಲಭ್ಯ ಇರ್ಲಿಕ್ಕಂತಂದ್ರ ರೈತನಿಗೆ ಸಿಗ ಸಿಗಬಹುದಾದಂತ ಯೋಗ್ಯವಾದ ಬೆಲೆ ಸಿಗೋದಿಲ್ಲ. ಯೋಗ್ಯವಾದ ಬೆಲೆ ಸಿಗ್ಲಿಕ್ಕಂತಂದ್ರ ರೈತನ ಆರ್ಥಿಕ ಸ್ಥಿತಿ ಏನಾಗ್ತದ, ಉತ್ತಮಗೊಳ್ಳಲು ಸಾಧ್ಯ ಆಗೋದಿಲ್ಲ. ಮತ್ತು ಈ ಕೃಷಿ ಉತ್ಪಾದಕತೆ ಹೆಚ್ಚುವುದು ಮಾರುಕಟ್ಟೆ ಸೌಲಭ್ಯದ ಕೊರತೆಯಿಂದಾಗಿ ಕಡಿಮೆ ಆಗುವಂತ ಸಂಭವ ಇರ್ತದ. ಇದು ಎದುರಿಸುವಂತ ಮತ್ತೊಂದು ಸಮಸ್ಯೆ ಆಗಿದೆ.
ಇನ್ನೊಂದು ಅತಿ ಪ್ರಮುಖ ಏನು? ಹಣಕಾಸಿನ ಸಮಸ್ಯೆ. ಇಲ್ಲಿ ನೋಡಿ, ಭಾರತದಲ್ಲಿ ರೈತರಿಗೆ ಸಾಕಷ್ಟು ಹಣಕಾಸಿನ ಸೌಲಭ್ಯಗಳು ದೊರೆಯುತ್ತಿಲ್ಲ. ಇಲ್ಲಿ ಈ ಕೃಷಿಗೆ ಹಣಕಾಸಿನ ಸೌಲಭ್ಯಗಳನ್ನ ಒದಗಿಸಲು ಹಣಕಾಸಿನ ಸಂಸ್ಥೆಗಳು ಇನ್ನೂ ಕೂಡ ದೇಶದಲ್ಲಿ ಅಭಿವೃದ್ಧಿಗೊಂಡಿಲ್ಲ. ಇದರಿಂದಾಗಿ ರೈತನು ಅನಿವಾರ್ಯವಾಗಿ ಹೆಚ್ಚು ಹೆಚ್ಚು ಬಡ್ಡಿಯನ್ನ ಕೊಟ್ಟು ಆ ಲೋಕಲ್ ಆಗಿ ಕೊಡುವಂತ ಲೇವಾದೇವಿಗಳಿಂದ ಸಾಲವನ್ನ ಪಡೆಯಬೇಕಂತ ಪರಿಸ್ಥಿತಿ ಉದ್ಭವ ಆಗಿದೆ. ಇವು ಕೊಡುವಂತ ಸಾಲದ ಮೇಲೆ ಅಧಿಕ ಬಡ್ಡಿ ದರವನ್ನ ವಿಧಿಸುವುದರಿಂದ ರೈತನಿಗೆ ಮತ್ತೆ ಏನಾಗ್ತದ? ನಷ್ಟವಾಗುವಂತ ಸಂಭವ ಇರ್ತದ. ಈ ಹಣಕಾಸಿನ ಕೊರತೆಯಿಂದಾಗಿ ಕೃಷಿ ಅಭಿವೃದ್ಧಿ ಮತ್ತು ಆಧುನೀಕರಣವನ್ನ ತಡೆ ಹಿಡಿಯಲು ಇದೇನಾಗ್ತದ? ಕೆಲಸವನ್ನ ಮಾಡ್ತದ. ನಮಗೇನಾದ್ರೂ ಉತ್ತಮವಾದಂತ ಹಣಕಾಸಿನ ಸೌಲಭ್ಯ ಇತ್ತಂತಂದ್ರ ನಾವೇನ್ ಮಾಡ್ಬೋದು? ಅತ್ಯಾಧುನಿಕ ಯಂತ್ರೋಪಕರಣಗಳನ್ನ, ಆಧುನಿಕ ಬೇಸಾಯವನ್ನ ಬಳಕೆ ಮಾಡಲು ಸಾಧ್ಯ ಆಗ್ತದ. ಒಂದು ವೇಳೆ ಹಣಕಾಸಿನ ಕೊರತೆ ಇತ್ತಂತಂದ್ರ ಈ ಎಲ್ಲಾ ಸಮಸ್ಯೆಗಳನ್ನ ನಾವೇನ್ ಮಾಡ್ಬೋದು? ಅನುಭವಿಸಬಹುದು. ನೆಕ್ಸ್ಟ್ ನೋಡ್ರಿ, ವೈಜ್ಞಾನಿಕ ಬೆಲೆಯ ಅಭಾವ, ಇದು ಮತ್ತೊಂದು ಸಮಸ್ಯೆ ಆಗಿದೆ. ಇಲ್ಲಿ ನೋಡಿ, ಭಾರತದಲ್ಲಿ ರೈತರು ತಾವು ಬೆಳೆದ ಬೆಳೆಗಳಿಗೆ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆಯನ್ನ ಇನ್ನೂ ಕೂಡ ಸಿಗುತ್ತಾ ಇಲ್ಲ. ಯಾಕಂತಂದ್ರ ಸರ್ಕಾರ ಕಾಲ ಕಾಲಕ್ಕೆ ಘೋಷಣೆ ಮಾಡುತ್ತಿರುವಂತ ಬೆಂಬಲ ಬೆಲೆಗಳು ವೈಜ್ಞಾನಿಕ ರೀತಿಯಲ್ಲಿ ನಿರ್ಧರಿತವಾಗುತ್ತಿಲ್ಲ. ಈ ಗೌರ್ಮೆಂಟ್ ದಾಗ ಏನ ಬೆಂಬಲ ಬೆಲೆ ಘೋಷಣೆ ಮಾಡ್ತಾರಲ್ಲ, ಆ ಬೆಂಬಲ ಬೆಲೆ ಇನ್ನೂ ಏನಾಗಿಲ್ಲ, ಸರಿಯಾದ ರೀತಿಯಲ್ಲಿ ನಿರ್ಧಾರ ಆಗಿಲ್ಲ. ರೈತರು ತಮ್ಮ ಶ್ರಮಕ್ಕೆ ಸರಿಯಾದ ಪ್ರತಿಫಲವನ್ನ ಪಡೆಯುತ್ತಿಲ್ಲ. ಈಗ ಏನಾದ್ರು ಆ ವ್ಯಕ್ತಿಗೆ ವೈಜ್ಞಾನಿಕ ಬೆಲೆ ಸಿಗ್ಲಿಕ್ಕಂತಂದ್ರ ಆ ರೈತನಿಗೆ ಶ್ರಮಕ್ಕೆ ತಕ್ಕಂತೆ ಏನು ಸಿಗೋದಿಲ್ಲ, ಪ್ರತಿಫಲ ಸಿಗೋದಿಲ್ಲ. ಹೀಗಾಗಿ ರೈತರ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗದೆ ಅವು ಇನ್ನೂ ಕೂಡ ಏನಾದಾಗ ಬಡವರಾಗಿ ಉಳಿಯುವಂತ ಒಂದು ಸಮಸ್ಯೆ ಉದ್ಭವಿಸಿದೆ. ಇದು ಎದುರಿಸುವಂತ ಮತ್ತೊಂದು ಸಮಸ್ಯೆ ಆಗಿದೆ. ನೆಕ್ಸ್ಟ್ ನೋಡ್ರಿ, ಆ ಕೃಷಿ ಸಮಸ್ಯೆ ಮತ್ತೊಂದೇನು, ನಮಗೆ ಯೋಗ್ಯವಾದಂತ ಸಾರಿಗೆ ಮತ್ತು ಸಂಪರ್ಕದ ಕೊರತೆ ನಾವೇನ್ ಮಾಡ್ಬೋದು, ಇನ್ನೂ ಕೂಡ ಕಾಣಬಹುದು. ಅದು ಕೂಡ ಸಮಸ್ಯೆ ಆಗಿದೆ. ಯೋಗ್ಯವಾದ ಬಸ್ಗಳಿಲ್ಲ. ಇದಕ್ಕ ಮಾರುಕಟ್ಟೆಗೆ ನಮ್ಮ ವಸ್ತುವನ್ನ ಸಪ್ಲೈ ಮಾಡ್ಬೇಕಂದ್ರೆ ನಮಗೆ ಯೋಗ್ಯವಾದಂತ ರಸ್ತೆ ಬೇಕು. ರಸ್ತೆ ಇದ್ಮೇಲೆ ಅಲ್ಲಿ ಏನ್ ಬೇಕು? ವಾಹನಗಳ ಬೇಕು. ಒಂದು ರಸ್ತೆನೇ ಬೇಕು. ಆಮೇಲೆ ಆ ರಸ್ತೆ ಮೇಲೆ ನಾವು ವಸ್ತುವನ್ನ ಸಪ್ಲೈ ಮಾಡಕ್ಕೂ ವಾಹನ ಕೂಡ ಬೇಕಾಗ್ತದ. ಈ ಕೊರತೆ ನಮ್ಮ ದೇಶದೊಳಗ ಐತಿ. ಇನ್ನೊಂದೇನು, ತಾಂತ್ರಿಕ ಸಮಸ್ಯೆಗಳನ್ನ ಎದುರಿಸುತ್ತಿದ್ದೇವೆ. ಕೃಷಿ ವಲಯ ಅನುಭವಿಸುವಂತ ಮತ್ತೊಂದು ಸಮಸ್ಯೆ ಏನು, ನಮಗೆ ತಾಂತ್ರಿಕವಾಗಿ ತರಬೇತಿಗಳಿಲ್ಲ, ಅದು ಕೊಡುವಂತ ಯೋಗ್ಯವಾದಂತ ಟ್ರೈನಿಂಗ್ ಇಲ್ಲ. ಆಮೇಲೆ ಆ ಒಂದು ತಂತ್ರಜ್ಞಾನವನ್ನ ಅಳವಡಿಸಿಕೊಳ್ಳುವಂತ ವಿಧಾನ ನಮ್ಮ ರೈತರಿಗೆ ಇನ್ನೂ ಕೂಡ ಸ್ಪಷ್ಟವಾಗಿ ಮಾಹಿತಿ ಸಿಕ್ಕಿಲ್ಲ. ಈ ಸಮಸ್ಯೆ ನಾವೇನ್ ಮಾಡ್ಬೋದು, ಎದುರಿಸಬಹುದು. ಇನ್ನೊಂದು ಉತ್ತೇಜಕಗಳ ಅಭಾವ.
ಸರ್ಕಾರ ರೈತರಿಗೆ ಕೊಡುವಂತ ಸಹಾಯಧನ ಆಗ್ಬೋದು, ಇದು ಕೂಡ ಯೋಗ್ಯವಾಗಿ ಸಿಗ್ತಾ ಇಲ್ಲ. ಸಬ್ಸಿಡಿಗಳಾಗ್ಬೋದು, ಟ್ಯಾಕ್ಸ್ ಪದ್ಧತಿ ಆಗ್ಬೋದು, ಇವೆಲ್ಲ ನಾವು ಉತ್ತೇಜಕ ಅಂತ ಕರಿತೀವಿ. ಇವನು ಹೆಚ್ಚಿನ ಪ್ರಮಾಣದಲ್ಲಿ ನಾವೇನಾದ್ರೂ ರೈತರಿಗೆ ಸಬ್ಸಿಡಿ ಆಗ್ಬೋದು, ಸಹಾಯಧನವನ್ನು ನಾವು ಕೊಟ್ಟು ಅಂತಂದ್ರೆ ರೈತರ ಸಮಸ್ಯೆಗಳು ಏನಾಗ್ಬೋದು, ನಿವಾರಣೆ ಆಗ್ಬೋದು. ಆದ್ರೆ ನಮ್ಮ ದೇಶದಲ್ಲಿ ಇನ್ನೂ ಕೂಡ ಸ್ಪಷ್ಟವಾಗಿ ಉತ್ತೇಜಕಗಳ ಅಭಾವನ ಕಂಡು ಬರ್ತಾವ. ಇನ್ನೊಂದೇನು ಸಾಂಸ್ಥಿಕ ಸಮಸ್ಯೆಗಳಂತೇಳಿ ಅಂದ್ರ ರೈತರ ಸಮಸ್ಯೆಗಳನ್ನ ಬಗೆಹರಿಸಲು ಯೋಗ್ಯವಾದ ಸಂಸ್ಥೆಗಳಾಗ್ಬೋದು, ಸಂಘಟನೆಗಳಾಗ್ಬೋದು ಇನ್ನೂ ಕೂಡ ದೇಶದಲ್ಲಿ ಅಭಿವೃದ್ಧಿಗೊಂಡಿಲ್ಲ. ಹೀಗಾಗಿ ಈ ಪ್ರಮುಖ ಹದಿಮೂರು ಅಂಶಗಳು ಭಾರತದ ಕೃಷಿ ವಲಯ ಎದುರಿಸಿರುವಂತ ಪ್ರಮುಖ ಸಮಸ್ಯೆಗಳು ಆಗಿವೆ. ಓಕೆನಾ? ನಿಮ್ಮ ಎಕ್ಸಾಮ್ ಒಳಗಡೆ ಹತ್ತು ಅಥವಾ ಹದಿನೈದು ಅಂಕ ಪ್ರಶ್ನೆಗೆ ಈ ಒಂದು ಪ್ರಶ್ನೆಯನ್ನ ಕೇಳಬಹುದು. ನೀವ್ ಏನ್ ಮಾಡ್ಬೋದು, ಸರಿಯಾಗಿ ಈ ಹದಿಮೂರು ಆ, ಅಂಶಗಳನ್ನ ಬರೆದು ವಿವರಣೆ ಮಾಡಿದ್ರೆ ನೀವೇನ್ ಮಾಡ್ಬೋದು, ಸುಲಭವಾಗಿ ಅಂಕವನ್ನ ಪಡೆದುಕೊಳ್ಳಬಹುದು. ಓಕೆನಾ? ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತೇನೆ. Thank you, ನಮಸ್ಕಾರ.